ದೇವರಿಂದ ಅದ್ಭುತಕ್ಕಾಗಿ ಬಹಳ ಸಮಯದಿಂದ ಕಾಯುತ್ತಿದ್ದೀರಾ ಗುಡ್ ದೇವರು ವಾಗ್ದಾನ ಮಾಡುತ್ತಿದ್ದಾನೆ ಆತನು ಮಹೋಪಕಾರಿಯಾಗಿದ್ದಾನೆ ಎಂದು ಹಿ ವಿಲ್ ಗಿವ್ ಯುರ್ ಮೆರಕಲ್ ಟುಡೇ ಇಂದೇ ನಿಮಗೆ ಅದ್ಭುತ ಮಾಡುವನು ಹಿ ವಿಲ್ ಆನ್ಸರ್ ಆಲ್ ಯೋರ್ ಪ್ರೇಯರ್ಸ್ ಟುಡೇ ಇಂದು ನಿಮ್ಮ ಎಲ್ಲಾ ಪ್ರಾರ್ಥನೆಗಳು ಉತ್ತರಿಸಲ್ಪಡುವವು ಟುಡೇ ವಿ ಆಲ್ಸೋ ಸೆಲೆಬ್ರೇಟ್ ದಿ 41st ಇಯರ್ ಆಫ್ ಜೀಸಸ್ ಕಾಲ್ಸ್ ಪ್ರೇಯರ್ ಟೈಮ್ ಇಂದು ನಾವು ಪ್ರಾರ್ಥನಾ ಗೋಪುರ ಸೇವೆಯ 41 ವರ್ಷಗಳ ಪೂರೈಕೆಯನ್ನು ಆಚರಿಸುತ್ತಿದ್ದೇವೆ ಐ ಆಮ್ ಶೂರ್ ಮೆನಿ ಆಫ್ ಯು ಮೈಟ್ ಹ್ಯಾವ್ ಬಿನ್ ಟಚ್ ಥ್ರೂ ದ ಮಿನಿಸ್ಟ್ರಿ ಥ್ರೂ ಆ ಪ್ರೇಯರ್ ಟೈಮ್ಸ್ ಪ್ರಾರ್ಥನಾ ಗೋಪುರ ಸೇವೆಯ ಮೂಲಕ ನಿಮ್ಮಲ್ಲಿ ಅನೇಕರು ಮುಟ್ಟಲ್ಪಟ್ಟಿದ್ದೀರಿ there are ಮೋರ್ than 100 prayer towers throughout ಇಂಡಿಯಾ serving ವೆ ವಿ ಹ್ಯಾವ್ ಪ್ರೇಯರ್ ವಾರಿಯರ್ಸ್ ಇಂಟರ್ಸೆಸರ್ ಪ್ರೇಯಿಂಗ್ ಫಾರ್ ದ ಪೀಪಲ್ ಟು ವೈಪ್ ದೆಟ್ ಇಯರ್ ಭಾರತದ ಸುತ್ತಲೂ ನೂರಕ್ಕಿಂತಲೂ ಹೆಚ್ಚು ಪ್ರಾರ್ಥನಾ ಗೋಪುರಗಳಿದ್ದು

ಗಂಟೆಯ ನಂತರ ಕತ್ತಲಾಗಿತ್ತು ಮತ್ತು ಆ ದಾರಿಯಲ್ಲಿ ಹಿಂದೆಂದೂ ನಾನು ಹೋಗಿರಲಿಲ್ಲ ಐ ವಾಸ್ ಟ್ರಸ್ಟಿಂಗ್ ಗೂಗಲ್ ಮ್ಯಾಪ್ಸ್ ಐ ವಾಸ್ ಗೋಯಿಂಗ್ ಫಾರ್ವರ್ಡ್ ಗೂಗಲ್ ಮ್ಯಾಪ್ ಅನ್ನು ನಂಬಿಕೊಂಡು ನಾನು ಅಲ್ಲಿಗೆ ಹೋಗುತ್ತಿದ್ದೆ

ಜೀಸಸ್ ಕಾಲ್ಸ್ ವಾನಗರ ಪ್ರೇಯರ್ ಟವರ್ ನಾನು ಹೀಗೆ ಸುತ್ತು ಹೊಡೆಯುತ್ತಾ ಇದ್ದಾಗ ಎಡಭಾಗದಲ್ಲಿ ನೋಡಿದೆ ಏಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರ ಅಂಡ್ ಐ ರಿಯಲೈಸ್ ಲಾರ್ಡ್ ದಿಸ್ ಇಸ್ ಸಚ್ ಅನ್ ಆನ್ಸರ್ ಟು ಮೈ ಪ್ರೇಯರ್ ನನಗೆ ಅರಿವಾಯಿತು ದೇವರೇ ಇದು ನನ್ನ ಪ್ರಾರ್ಥನೆಗೆ ಉತ್ತರ ಅಂಡ್ ಐ ಫಾಟ್ ಅಬೌಟ್ ಗೋಯಿಂಗ್ ಟು ಮೈ ಆನ್ಸ್ ಪ್ಲೇಸ್ ಐ ವೆಂಟ್ ಆಫ್ ಡೈರೆಕ್ಟ್ಲಿ ಇನ್ ಟು ದ ಪ್ರೇಯರ್ ಟವರ್ ಅಂಡ್ ವೆಂಟ್ ಟು ದ ಚಾಪಲ್ ಅಂಡ್ ಪ್ರೇಡ್ ಅಂಡ್ ಥ್ಯಾಂಕ್ ಗಾಡ್ ಮತ್ತು ನಾನು ನನ್ನ ಆಂಟಿಯ ಮನೆಗೆ ಹೋಗುವುದನ್ನು ಮರೆತುಬಿಟ್ಟೆ ಪ್ರಾರ್ಥನಾ ಗೋಪುರದ ಪ್ರಾರ್ಥನಾ ಮಂದಿರಕ್ಕೆ ಹೋಗಿ ಅಲ್ಲಿ ಪ್ರಾರ್ಥಿಸಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದೆ ಇನ್ ದ ದ ಸೇಮ್ ವೇ ಪ್ರೇಯರ್ ಪ್ರೇಯರ್ ಟವರ್ ಟವರ್ ಹ್ಯಾಸ್ ಬಿನ್ ಬಿನ್ ಸಚ್ ಅ ಸೋ ಅನೇಕ ಕಾರಣಗಳಿಗಾಗಿ ಪ್ರಾರ್ಥನಾ ಗೋಪುರವು ಅನೇಕರಿಗೆ ಆಶೀರ್ವಾದವಾಗಿದೆ ಆಫ್ ಪ್ರೇಯರ್ಸ್ ಆನ್ಸರ್ ಥ್ರೂ ಆರ್ ಟೆಲಿಫೋನ್ ನಿಮ್ಮಲ್ಲಿ ಅನೇಕರ ಪ್ರಾರ್ಥನೆಗಳು ದೂರವಾಣಿ ಪ್ರಾರ್ಥನಾ ಸೇವೆಯ ಮೂಲಕ ಉತ್ತರಿಸಲ್ಪಟ್ಟಿವೆ ಉತ್ತರಿಸಲ್ಪಟ್ಟಿವೆಮ್ ವೇ ದಾರ್ಡ್ ಪ್ರಾಮಿಸ್ ಟುಡೇ ಇಂದು ದೇವರು ವಾಗ್ದಾನ ಮಾಡುತ್ತಿದ್ದಾನೆ ನಾನು ನಿಮ್ಮ ಕಣ್ಣೀರಿಗೆ ಉತ್ತರಿಸುವೆನು ಎಂದು ಓಡಿ ಹೋಗಿ ಭದ್ರನಾಗಿರುವನು ಎಂದುಂಗ್ ಫಾರ್ ಯೋರ್ಸಿಂಗ್ ಫ್ರಮ್ ದ ಲಾರ್ಡ್ ಇಂದು ನೀವು ದೇವರ ಆಶೀರ್ವಾದಕ್ಕಾಗಿ ಕಾಯುತ್ತಿರುವಾಗ ಯು ಮೈಟ್ ಬಿ ವೈಟಿಂಗ್ ಫಾರ್ ದ ಬ್ಲಸ್ಸಿಂಗ್ ಆಫ್ ಚೈಲ್ಡ್ ಮಗುವಿನ ಆಶೀರ್ವಾದಕ್ಕಾಗಿ ಬೇಡುತ್ತಿರಬಹುದು ಫಾರ್ ಯೋರ್ ಚೈಲ್ಡ್ ಟು ಟರ್ನ್ ಅವೇ ಫ್ರಮ್ ಬ್ಯಾಡ್ ಕೆಟ್ಟ ನಡತೆಯಿಂದ ತಿರುಗಿಕೊಳ್ಳುವುದಕ್ಕಾಗಿ ನಿಮ್ಮ ಮಕ್ಕಳಿಗಾಗಿ ಪ್ರಾರ್ಥಿಸುತ್ತಿರಬಹುದು ನೀವು ಟುಡೇ ದ ಡೇ ಮೈ ಫ್ರೆಂಡ್ಸ್ ಇದೇ ಆ ದಿನ ನನ್ನ ಸ್ನೇಹಿತರೆ ನಿಮ್ಮ ಆಶೀರ್ವಾದವನ್ನು ಅದ್ಭುತವನ್ನು ಪಡೆದುಕೊಳ್ಳಿರಿ ನಾವು ಒಟ್ಟಾಗಿ ಪ್ರಾರ್ಥಿಸುವನ್ ದಿಸ್ ಪ್ರೋಗ್ರಾಮ್ ಇಸ್ ವೇ ಈ ಕಾರ್ಯಕ್ರಮ ವೀಕ್ಷಿಸುತ್ತಿರುವ ಎಲ್ಲರಿಗೋಸ್ಕರ ಬೇಡುತ್ತೇನೆ ಕಮ್ ಈಚ್ ಮೇಲೆ ಟುಗೆದರ್ ಫಾದರ್ ಸಮಾಧಾನ ಪಡಿಸುವ ಪ್ರಸನ್ನತೆಯು ಕುಟುಂಬವನ್ನು ಒಂದು ಮಾಡಲಿ ಸೋ ಮೆನಿ ಆಫ್ ದೆಮ್ ಮೈಟ್ ಬಿ ಪ್ರೇಯಿಂಗ್ ಫಾರ್ ಪೀಸ್ ಇನ್ ದೇರ್ ಹೋಮ್ ಅನೇಕರು ಮನೆಯಲ್ಲಿ ಸಮಾಧಾನಕ್ಕಾಗಿ ಬೇಡುತ್ತಿರಬಹುದು

ಂತಾಗಲಿರ್ ಸಮಾಧಾನ ರಕ್ಷಣೆಯನ್ನು ಹೊಂದಿಕೊಳ್ಳಲಿ ಲಾರ್ಡ್ ಲೆಟ್ ಯೋರ್ ಚಿಲ್ಡ್ರನ್ ರಿಸೀವ್ ಯುಡೇ ಫಾದರ್ ಇಂದು ನಿನ್ನ ಸ್ಪರ್ಶವನ್ನು ಅವರು ಅನುಭವಿಸಲಿ ಇನ್ನು ಕಾಯಬೇಕೆಂದಿಲ್ಲಾಗಿ ಸ್ತೋತ್ರ ದೇವರೇ ನಾಮದಲ್ಲಿ ಬೇಡಿದ್ದೇನೆ ನನ್ನ ಪ್ರಿಯ ಸ್ನೇಹಿತರೆ ದೇವರು ವಾಗ್ದಾನ ಮಾಡಿದ್ದಾನೆ ನಿಮ್ಮ ಕಣ್ಣೀರನ್ನೆಲ್ಲ ಒರೆಸಿ ಆಶೀರ್ವದಿಸುವನು ಎಂದು